ನಾಡಪ್ರಭು ಕೆಂಪೇಗೌಡ ಜಯಂತಿಯ ಶುಭಾಶಯಗಳು.
ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು.
ಕೆಂಪೇಗೌಡ ಜಯಂತಿಯ ಆರ್ಥಿಕ ಶುಭಾಶಯಗಳು.
ನಾಡಪ್ರಭು ಕೆಂಪೇಗೌಡ ಜಯಂತಿಯ ಶುಭಾಶಯಗಳು.
516ನೆಯ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು.
516ನೇ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಆರ್ಥಿಕ ಶುಭಾಶಯಗಳು. ಶುಭಾಶಯ ಕೋರುತ್ತಿರುವವರು ನಾಗನಾಯಕನಹಳ್ಳಿ ಹಿರಿಯ ಗ್ರಾಮಸ್ಥರು ಮತ್ತು ಯುವ ಮಿತ್ರರು.
ಗೌಡ್ರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾತ ಕೆಂಪೇಗೌಡರಿಗೆ, ಗೌಡರ ಗೌಡ, ಗೌಡರ ಗೌಡ, ಗೌಡರ ಗೌಡ.
ಆನೇಕಲ್ ತಾಲೂಕಿನ ನಾಗನಾಯಕನಹಳ್ಳಿ ಗ್ರಾಮದಲ್ಲಿ 516ನೇ ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ವಿಜೃಂಭಣೆಯಿಂದ ಆಚರಿಸಿದರು. ನಾಡಪ್ರಭು ಕೆಂಪೇಗೌಡರು ಆಡಳಿತ ಕೌಶಲ್ಯ, ಸಾಮಾಜಿಕ ಸಾಮರಸ್ಯತೆ ಮತ್ತು ಭವಿಷ್ಯದ ದೃಷ್ಟಿಕೋನದಲ್ಲಿ ಇಡೀ ಜಗತ್ತಿಗೆ ಮಾದರಿಯಾದ ಮಹಾಪುರುಷರು. ಸುಮಾರು 1450 ಕೆರೆಗಳು, 13 ಪೇಟೆಗಳ ವಿನ್ಯಾಸ ರೂಪಿಸಿದ ಅವರು ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡಿದ ಶ್ರೇಷ್ಠ ನಾಯಕ ಎಂದ ಗ್ರಾಮದ ಯುವಕರು. ಕಾರ್ಯಕ್ರಮದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗಲಕ್ಷ್ಮಮ್ಮ, ರಾಧಾಕೃಷ್ಣ, ಸುದರ್ಶನ್, ಕೀರ್ತಿ, ಪ್ರಜ್ವಲ್, ಎಲೆಕ್ಟ್ರಿಕಲ್ಸ್ ಮಾಲೀಕರಾದ ಪ್ರಜ್ವಲ್, ಶಿವಕುಮಾರ್, ರೋಹಿತ್ ಕುಮಾರ್, ವೇಣುಗೋಪಾಲ್, ಯೂತ್ ಐಕಾನ್ ಕಾರ್ತಿಕ್, ಮಹೇಶ್, ರುದ್ರಣ್ಣ, ಆನಂದ್ ಮತ್ತು ವಿವೇಕ್, ಧನಂಜಯ್, ಅರುಣ್, ಶಾಂತಕುಮಾರ್, ಶಶಿ, ಮಧು, ಮಲ್ಲೇಶ್ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಕೆಂಪೇಗೌಡರಿಗೆ, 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 ಗೌಡರ ಗೌಡ, ಗೌಡರ ಗೌಡ, ಗೌಡರ ಗೌಡ, ಗೌಡರ ಗೌಡ, ಗೌಡರ ಗೌಡ, ಕೆಂಪೇಗೌಡರಿಗೆ, ಗೌಡ್ರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾತ ಕೆಂಪೇಗೌಡರಿಗೆ, ಗೌಡರ ಗೌಡ, ಗೌಡರ ಗೌಡ, ಗೌಡರ ಗೌಡ, ಕೆಂಪೇಗೌಡರಿಗೆ.
ನಾಯಕನಹಳ್ಳಿ ಗ್ರಾಮದಲ್ಲಿರುವ ಯುವಕರೆಲ್ಲ ಸೇರಿ ಅತ್ಯಂತ ವಿಜೃಂಭಣೆಯಿಂದ ನಾಡಪ್ರಭು ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯನ್ನು ಆಚರಿಸಿರುತ್ತಾರೆ. ಎಲ್ಲ ಜನತೆಗೂ ಕೆಂಪೇಗೌಡ ಜಯಂತಿ ಶುಭಾಶಯಗಳು.
516ನೇ ಕೆಂಪೇಗೌಡರ ಜಯಂತಿಯನ್ನು ನಾಗನಾಯಕನಹಳ್ಳಿ ಗ್ರಾಮದಲ್ಲಿ, ಅಂದರೆ ನಮ್ಮೂರಿನಲ್ಲಿ ಆಚರಿಸ್ತಾ ಇದ್ದೀವಿ. ಊರಿನ ಬಂಧುಗಳು. ಇನ್ನೊಂದು ವಿಶೇಷ ಏನಂದರೆ, ಈ ಕೆಂಪೇಗೌಡರನ್ನ ಒಂದು ಜಾತಿಗೆ ಸೀಮಿತ ಮಾಡಿಬಿಟ್ಟಿರೋ ಎಲ್ಲೋ ಅಂತ ನೋವಾಗುತ್ತೆ ಮನಸ್ಸಿಗೆ. ಯಾವುದೇ ಕಾರಣಕ್ಕೂ ನಾನು ಮನವಿ ಮಾಡ್ತೀನಿ ಮುಖಾಂತರ, ಯಾವುದೇ ಕಾರಣಕ್ಕೂ ಕೆಂಪೇಗೌಡರು ಇವತ್ತು ಬೆಂಗಳೂರು ಕಟ್ಟಿದ್ದಾರೆ. ನಗದಪೇಟೆ, ಅಕ್ಕಿಪೇಟೆ, ಬಳೆಪೇಟೆ, ಕಬ್ಬನ್ಪೇಟೆ, ಯಾವ ಪೇಟೆ ತಗೊಳ್ಳಿ, ಯಾವುದೇ ಕಾರಣಕ್ಕೂ ಒಂದೇ ಒಂದು ಪೇಟೆ ಇಲ್ಲ. ಒಕ್ಕಲಿಗರ ಪೇಟೆ ಒಂದು ಬಿಟ್ಟು ಇನ್ನು ಎಲ್ರಿಗೂ ಮಾಡಿದಂತಹ ಧೀಮಂತ ನಾಯಕ, ತ್ಯಾಗಮಯಿ, ಕೆಚ್ಚದೆ ಗಂಡುಗಲಿ, ನಮ್ಮ ಒಕ್ಕಲುತನದ ಕುಲತಿಲಕ ಕೆಂಪೇಗೌಡರಿಗೆ ಇವತ್ತು ಎಲ್ಲ ಬೆಂಗಳೂರಿಂದ ದೇಶ ವಿದೇಶಗಳಲ್ಲಿ ಸಹ ಇವತ್ತು ಅವ್ರನ್ನ ಹುಟ್ಟುಹಬ್ಬವನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಾನು ಭಾಳಷ್ಟು ಬೆಳಗ್ಗೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ವಿಚಾರ ನೋಡಿದೆ. ನಾನು ಜಾತಿ ಭೇದ ಎಲ್ಲ ಸುಮಾರಷ್ಟು ಜನ ಭಾಳಷ್ಟು ಜನ ಶುಭಾಶಯಗಳನ್ನ ತಿಳಿಸಿದ್ದಾರೆ, ಆಚರಣೆ ಮಾಡ್ತಾ ಇದ್ದಾರೆ. ಇನ್ನೂ ಪ್ರತಿ ಊರುಗಳಲ್ಲೂ ಸಹ ಎಲ್ಲ ಕಡೆನೂ ಸಹ ಎಲ್ಲ ಜನ ಭೇದ ಭಾವ ಮರೆತು ಅವ್ರು ಯಾವುದೇ ಜಾತಿಗೆ, ಯಾವುದೇ ಕುಲಕ್ಕೆ ಅಥವಾ ಯಾವುದೋ ಒಂದು ಧರ್ಮಕ್ಕೆ ಸೀಮಿತವಾದವರಲ್ಲ. ಇವತ್ತು ಬೆಂಗಳೂರು ಹೇಳ್ಬೇಕಾದ್ರೆ ಈ ಒಕ್ಕಲಿಗರು ಗೌಡ್ರು ಅಂತ ಏನಂತೀವಿ, ನಾವೇ ಕಡಿಮೆ ಇರೋದು ಬೆಂಗಳೂರು ಎಲ್ಲೋ ಒಂದು ಜಾಗದಲ್ಲಿ. ಎಲ್ಲಿ ಒಕ್ಕಲಿಗರ ಪೇಟೆ ಗೌಡ್ರ ಪೇಟೆ ಅಂತಲೂ ಮಾಡಲೇ ಇಲ್ಲ ಅವರು, ಯಾಕಂದ್ರೆ ಸ್ವಾರ್ಥ ಆಗುತ್ತೆ ಅಂತ. ಅದೊಂದು. ಎರಡನೇದಾಗಿ, ಅವರು ಕೆಂಪಾಂಬುದಿ ಕೆರೆ ತುಂಬೋದವಾಗ ಅವ್ರ ಮನೇಲಿರ್ತಕ್ಕಂಥ ತುಂಬು ಗರ್ಭಿಣಿ ಅವರ ಮನೆಯ ಸ್ತ್ರೀಯನ್ನ ಬಲಿ ಕೊಟ್ಟದ್ದು ಬಹುಶಃ ಇತಿಹಾಸದಲ್ಲಿ ಯಾವುದು ಇಲ್ಲ ಅನ್ಕೊಂತೇನೆ ನಾನು. ನನ್ನ ಗಮನಕ್ಕೆ ಬಂದಿರೋ ಮಟ್ಟಿಗೆ ಇತಿಹಾಸದಲ್ಲಿ ಯಾವುದೂ ಇಲ್ಲ. ಯಾವುದೇ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಒಬ್ಬ ಹೆಂಗಸನಾಗ್ಲಿ ಅಥವಾ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿನಾಗ್ಲಿ ಎಲ್ಲಿನೂ ಯಾವುದೇ ಧರ್ಮದಲ್ಲಾಗ್ಲಿ ಯಾವುದೇ ಇತಿಹಾಸದಲ್ಲಾಗ್ಲಿ ಬಲಿ ಕೊಟ್ಟಿರ್ತಕ್ಕಂಥ ಇತಿಹಾಸ ಇಲ್ಲವೇ ಇಲ್ಲ. ಇವರ ಇತಿಹಾಸ ಹೇಳುತ್ತೆ, ಇತಿಹಾಸ ಓದ್ದಾಗ ತಿಳಿಯುತ್ತೆ. ಆ ನೀರಿದ್ದಾವಾಗ, ಮಳೆ ಇಲ್ದವಾಗ, ಬರಗಾಲ ಕ್ಷಾಮ ಬಂದವಾಗ ಬೆಂಗಳೂರಲ್ಲಿ ಆ ಜನಕ್ಕೆ ಜನತೆ ಹಾಹಾಕಾರ ಪಟ್ಟವಾಗ ಯಾರೋ ದೊಡ್ಡವರು ಹೇಳಿದ್ರು ಅಂತ ಅದನ್ನ ಕೇಳಿಸ್ಕೊಂಡು ಆ ಮನೆ ಇರ್ತಕ್ಕಂಥ ಮಹಾಮಯಿ ಮುತ್ತೈದೆ ಲಕ್ಷ್ಮೀ ಅಮ್ಮನವರು ಹೋಗಿ ಅವರು ಬಲಿಯಾಗ್ತಾರೆ ಇದಕ್ಕೆ. ಅಂತ ತ್ಯಾಗಮಯಿ ಕೆಂಪೇಗೌಡರು ಅವ್ರಿಗೆ ಇನ್ನೂ ವಿಶೇಷವಾಗಿ ಇನ್ನೂ ವಿಜೃಂಭಣೆಯಾಗಿ ಅವ್ರ ಕಾರ್ಯಕ್ರಮ ಆಚರಿಸಬೇಕು. ಇನ್ನೊಂದು ಈ ಮುಖಾಂತರ ನಾನು ಮನವಿ ಮಾಡ್ತೇನೆ, ಈ ನಮ್ಮ ಆನೇಕಲ್ನಲ್ಲಿ ಇಲ್ಲಿ ಒಕ್ಕಲತನ ರೈತಾಪಿ ವರ್ಗ ಜಾಸ್ತಿ ಇದೆ. ಈ ಒಕ್ಕಲತನ ರೈತಾಪಿ ವರ್ಗ ಜಾಸ್ತಿ ಇರೋ ಹತ್ರ ಆನೇಕಲ್ನಲ್ಲಿ ಇವ್ರದ್ದು ಒಂದು ದೊಡ್ಡ ಬೃಹತ್ ಕೆಂಪೇಗೌಡರ ಶಿಲ್ಪ ನಿರ್ಮಾಣ ಮಾಡಬೇಕು, ಹಾಗೆ ಒಂದು ಒಕ್ಕಲಿಗ ಸಮುದಾಯ ಭವನವನ್ನು ಮಾಡಬೇಕು ಅಂತ ಏನು ಆಡಳಿತ ಇದೆ, ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಅಥವಾ ನಮ್ಮ ಕುಲಬಾಂಧವರು ಇರ್ಬೋದು, ನಮ್ಮ ಸಂಘ ಇರ್ಬೋದು, ಅವ್ರಿಗೆ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ನೀವೆಲ್ಲನೂ ಗಣ್ಯ ತಗೊಂಡು ಎಲ್ಲರ ಹತ್ರ ಇದನ್ನ ಪೂರ್ವ ಸಭೆ ಮಾಡಿ ಒಂದು ಅತಿ ದೊಡ್ಡದಾದ ಒಂದು ಕಂಚಿನ ಪ್ರತಿಮೆನೋ ಅಥವಾ ಒಂದು ಶಿಲಾ ವಿಗ್ರಹವನ್ನ ಅವ್ರಿಗೆ ಅಲ್ಲಿ ಮಾಡೋ ಮುಖಾಂತರ ನಾವಿಲ್ಲಿ ಒಕ್ಕಲತ ರೈತಾಪಿ ವರ್ಗ ಜನ ಜಾಸ್ತಿ ಇದ್ದೀವಿ ಅಂತ ಈ ಮುಖಾಂತರ ಅವ್ರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಈ ಮುಖಾಂತರ ನಾನು ಆಗ್ರಹವನ್ನು ಮಾಡ್ತೇನೆ, ಮನವಿಯನ್ನು ಮಾಡ್ತೇನೆ. ಎಲ್ಲ ಜನ ಸೇರಿ ಪ್ರತಿಯೊಂದು ಜಾಗದಲ್ಲೂ ಒಕ್ಕಲತನ ಇರೋ ಜಾಗದಲ್ಲಿ ಪ್ರತಿಯೊಂದು ಜಾಗದಲ್ಲೂ ಕೆಂಪೇಗೌಡರ ವಿಗ್ರಹ ಅಥವಾ ಅದನ್ನು ನಿರ್ಮಾಣ ಮಾಡಬೇಕು. ಅದಕ್ಕೆ ಸೂಕ್ತ ರೀತಿಯಲ್ಲಿ ಭದ್ರತೆಯನ್ನು ಒದಗಿಸಿ ಅದನ್ನ ಕಾಪಾಡಬೇಕು ಅಂತ ಈ ಮೂಲಕ ಮನವಿ ಮಾಡ್ತೇನೆ. ವಿಶೇಷ ಏನಂದ್ರೆ ಇವತ್ತು ನಮ್ಮೂರಲ್ಲಿ ಭಾಳ ಚೆನ್ನಾಗಿ ನಮ್ಮ ಕುಲಬಾಂಧವರು, ನಮ್ಮ ಯುವ ಮಿತ್ರರು ಭಾಳ ಚೆನ್ನಾಗಿ ಇವತ್ತು ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಅದಕ್ಕೆ ವಿಶೇಷವಾಗಿ ಮತ್ತೊಮ್ಮೆ ಅವರಿಗೆ ವಿಶೇಷವಾಗಿ ನಾನು ಶುಭಾಶಯಗಳನ್ನು ಮತ್ತು ಅಭಿನಂದನೆಗಳನ್ನು ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಕೆಂಪೇಗೌಡ.
ಜೈ.
ನಾಡಪ್ರಭು ಕೆಂಪೇಗೌಡ ಜಯಂತಿಯ ಶುಭಾಶಯಗಳು.
ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು.
ಕೆಂಪೇಗೌಡ ಜಯಂತಿಯ ಆರ್ಥಿಕ ಶುಭಾಶಯಗಳು. ಎಲ್ಲ ನಾವು ಹುಡುಗರೆಲ್ಲ ಸೇರಿ ಸಂಜೆ ಮಧ್ಯಾಹ್ನ 11 ಗಂಟೆಗೆ ನಾವೆಲ್ಲ ಒಗ್ಗೂಟಿ ಬ್ಯಾನರ್ ಎಲ್ಲ ಒಡ್ಸಿ ಪೂಜೆ ಎಲ್ಲ ಮಾಡಿದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ಅದ್ಧೂರಿಯಾಗಿ ನಾವು ಆಚರಿಸ್ತೀವಿ. ಜೈ ಕೆಂಪೇಗೌಡ.
ನಾಡಪ್ರಭು ಕೆಂಪೇಗೌಡ ಜಯಂತಿಯ ಶುಭಾಶಯಗಳು.
516ನೆಯ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು.
516ನೇ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಆರ್ಥಿಕ ಶುಭಾಶಯಗಳು. ಶುಭಾಶಯ ಕೋರುತ್ತಿರುವವರು ನಾಗನಾಯಕನಹಳ್ಳಿ ಹಿರಿಯ ಗ್ರಾಮಸ್ಥರು ಮತ್ತು ಯುವ ಮಿತ್ರರು. ಇಂದು ನಾಗನಾಯಕನಹಳ್ಳಿ ಗ್ರಾಮದಲ್ಲಿ ನಾವು ಯುವಕರೆಲ್ಲ ಸೇರಿಕೊಂಡು, ನಮ್ಮ ಹಿರಿಯರು ಎಲ್ಲರೂ ಸೇರಿಕೊಂಡು ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಿದ್ದೀವಿ. ಇದೇನಿದೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಜನಾಂಗದವರು ಜಾಸ್ತಿ ಆಗ್ತಾ ಬರ್ತಾ ಇದ್ದಾರೆ, ಆದರೆ ಆಚರಣೆಗಳು ಕಡಿಮೆ ಆಗ್ತಾ ಇದೆ. ನಮ್ಮಲ್ಲಿ ಮನವಿ ಏನಂತಂದರೆ, ಪ್ರತಿಯೊಬ್ಬರು ನಮ್ಮ ಒಕ್ಕಲಿಗರ ಸಮುದಾಯದವರು, ಗೌಡರ ಸಮುದಾಯದವರೆಲ್ಲ ಸೇರಿ ಜೋರಾಗಿ ಮಾಡೋಣ. ಮುಂದಿನ ಇತಿಹಾಸಕ್ಕೆ ಒಂದು ಬೇರು ನಾವಾಗೋಣ. ಸೊ ನಮ್ಮಿಂದನೇ ಒಂದು ಹೆಜ್ಜೆ ಸ್ಟಾರ್ಟ್ ಆಗಲಿ. ಬೇರೆ ಜಯಂತಿಗಳು ಆಚರಿಸ್ತಾರನೇ ನಮ್ಮ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಎಲ್ಲ ಶಾಲಾ ಕಾಲೇಜುಗಳು, ಸರ್ಕಾರಿ ಕಚೇರಿಗಳಲ್ಲೂ ಕಡ್ಡಾಯವಾಗಿ ಆಚರಿಸಬೇಕೆಂದು ಎಲ್ಲರ ಹತ್ರನೂ ಮನವಿ ಮಾಡ್ಕೊತೀವಿ. ಈಗಿನ ಪೀಳಿಗೆಯ ಮಕ್ಕಳಿಗೆ ಏನು ಈ ಯೂತ್ಸ್ ಇದ್ದಾರೆ, ಅವ್ರಿಗೆ ನಮ್ಮ ನಾಡಪ್ರಭು ಕೆಂಪೇಗೌಡರ ಮಾಡಿರೋ ಸಾಧನೆಗಳಾಗಿರ್ಬೋದು, ಒಂದು ಸಹಾಯ ಆಗಿರ್ಬೋದು, ಏನು ಗೊತ್ತಾಗ್ತಾ ಇಲ್ಲ. ಸರ್ಕಾರದವರು ಇದೊಂದು ಮೇಲ್ಪಟ್ಟ ಕಾರ್ಯಕ್ರಮವಾಗಿ ಮಾಡಿ ಅವ್ರಿಗೆಲ್ಲ ಅರಿವು ಮೂಡಿಸ್ಬೇಕೆಂದು ಮನವಿ ಮಾಡ್ಕೊತೀವಿ.
ನಾಡಪ್ರಭು ಕೆಂಪೇಗೌಡರಿಗೆ.